ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KARUNADU GHARJANE NEWS. ನಾನು ನಿಮ್ಮ ಜೊತೆ ಯಾಸಿನ್ ಸಾಬ್ ಬೋದ್ಲೆ ಖಾನ್. ವೀಕ್ಷಕರೇ, ಇವತ್ತಿನ ದಿವಸ ನಾವು ಆ, ಗದಗ್ ಬೆಟಗೇರಿ ಆಶ್ರಯ ಕಾಲನಿಯಲ್ಲಿ ಎಸ್ ಎಂ ಕೃಷ್ಣನಗರದಲ್ಲಿ ಇದ್ದೀವಿ. ಏನೋ ಒಂದು ವಿಷಯ ಆ, ಸಂಬಂಧ ಬಂದಿದ್ವಿ ಅಂತಂದರೆ, ಇವತ್ತು ನಮ್ಮ ಆ, ಅಂಜುಮನ್ ಕಮಿಟಿ ವತಿಯಿಂದ ಮೊನ್ನೆ ಪ್ರೆಸ್ ಕ ಮೀಟ್ ಆಗಿತ್ತು. ಅದ್ರ ಅದ ಅದರ ಜೊತೆ ಅಲ್ಲಿ ಪ್ರೆಸ್ ಮೀಟ್ನಲ್ಲಿ ನಮ್ಮ ಆ, ಅಂಜುಮನ್ ಕಮಿಟಿಯ ಪ್ರಾಪರ್ಟಿ ನಮ್ಮ ಆಯಿಷಾ ಮಸೂತಿಯಲ್ಲಿ ಆಫೀಸ್ ಇದೆ ಅಂತ ಒಂದು ವಿವರಣವಾಗಿ ಡಾಕ್ಯುಮೆಂಟ್ನು ತೋರಿಸಿದ್ರು. ಅದ್ರ ಪ ಅದರ ಜೊತೆಯಲ್ಲಿ ನಿನ್ನೆ ಕೂಡ ಇವು ನಿನ್ನೆ ನಮಗೆ ಒಂದು ಫೋನ್ ಬಂದಿತ್ತು. ಆ, ಆಯಿಷಾ ಮಸೂತಿ ಒಳಗೆ ನಮ್ಮ ಅಂಜುಮನ್ ಆಫೀಸ್ ಏನಿದೆಯಲ್ಲ ಅದರದ್ದು ಆ, ತೆಗೆದು ಆಯಿಷಾ ಆ, ಆಯಿಷಾ ಮಸ್ ಮಸ್ಜಿದ್ ಅಂತ ಹೇಳಿ ಬರೆದಿದ್ದಾರೆ ಅಂತ ಹೇಳಿ. ಅದಕ್ಕಾಗಿ ನಾವು ಇವತ್ತು ಆಯಿಷಾ ಮಸೂದಿ ಸೆಕ್ರೆಟರಿ ಏನು ನಮ್ಮ ಜೊತೆಯಲ್ಲಿದ್ದಾರೆ, ಅದು ಏನು ವಿಷಯ ಅಂತ ನಾವು ವಿವರವಾಗಿ ಕೇಳಲಿಕ್ಕೆ ನಿಮ್ಮ ಮುಂದೆ ಇವತ್ತು ಬಂದಿದ್ದೀವಿ. ಅಸ್ಸಲಾಮು ಅಲೈಕುಂ.
ವಾಲೇಕುಮ್ ಸಲಾಮ್. ನೋಡ್ರಿ, ನಾವು ಹೇಳೋದು ಇಷ್ಟ, ಹಾಂ ಹಾಂ ನಾವು ಹೇಳೋದು ಇಷ್ಟ.
ಹೇಳ್ಬೇಕು.
ಆದ್ರೇನು ಅಂಜುಮನ್ ತಾಬ ನಮ್ದಿತ್ತು ಫಸ್ಟ್. ಏನು ನಾವೆಲ್ಲ ಆಯಿಷಾ ಮಸ್ಜಿದಿ ಕಮಿಟಿದು ಏನೈತಲ್ರಿ, ಪೂರಾ ಆಸ್ತಿ ಏನೈತಲ್ಲ ಅಂಜುಮನ್ ತಾಬಾಕ ದಂಡಿನ ಸರ್ ಮೊದ್ಲಾಗಿದ್ದಾಗ ನಮ್ಮ ಹಳೆಯ ಹಿರಿಯರು ಏನಿದ್ದಾರೆ ನೋಡ್ರಿ, ಆ ಟೈಮ್ನಾಗ ಆ ಹಿರಿಯರ ಪೇಪರ್ಸ್ ಎಲ್ಲ ಅಲ್ಲಿ ಕೊಟ್ಟಿದ್ರು. ಯಾಕಂದ್ರೆ ಡಿ ಆರ್ ಪಾಟೀಲ್ ಸರ್ ಅವ್ರು ಇದ್ದಾಗ ಅವ್ರ ಕೈ ಕೊಟ್ಟಾಗ ಅವ್ರು ಏನು ಮಾಡಿದ್ರು, ಇಲ್ಲಿ ನಿಮ್ಮ ಯಾವ ಇವು ಇಲ್ಲ ಅಂತ ಹೇಳಿದ್ರು. ನಿಮಗಿಲ್ಲ ಅಂತ ರಿಜಿಸ್ಟ್ರೇಷನ್ ಆಗಿದ್ದಂಥ ಪೇಪರ್ಸ್ ಇಡಾಕ ಯಾವ ನಿಮ್ಮ ಕಮಿಟಿ ಇವು ಇಲ್ಲ, ಅದಕ್ಕೆ ನೀವು ದಂಡಿನವ್ರ ಕಡೆ ಇಡ್ರಿ ಅಂತ ಅಲ್ಲಿ ದಂಡಿನವ್ರ ಕಡೆ ಇಟ್ಟಾಗ ಆ ಟೈಮ್ ಅವ್ರು ದಂಡಿನವ್ರು ತಮ್ಮ ತಾಪ ತೊಗೊಂಡು ಆ ಅಂಜುಮನ್ ಪೇಪರ್ಸ್ ನೀವು ಮುಂದೆ ಯಾವ್ದಾರು ಟ್ರಸ್ಟ್ ಆದಾಗ ನಿಮ್ಮ ಮುಂದೆ ನಿಮ್ಗೆ ಕೊಡ್ತೀವಿ ಅಂತ ಹೇಳಿ ಮಾತಾಗಿತ್ತು. ಆ ಟೈಮ್ನಾಗ ನಾವು ಅಷ್ಟಕ್ಕೆ ಕೈ ಬಿಟ್ಬಿಟ್ಟಿವಿ. ಆಮೇಲೆ ಮತ್ತೆ ಇನ್ನೊಂದು ಹಿಂದಲ್ದು ಏನೀಗ ಅಂಜುಮನ್ ಜಮಾ ಇದು ಬಂದಿತ್ತು ಕಮಿಟಿ, ಆ ಟೈಮ್ನಾಗ ನಾವು ದಂಡಿನವ್ರದ್ದು ಯಾರು ಅಧ್ಯಕ್ಷರ ಜೋಡಿ ಭಾಳ ನಾವು ಮಾತಾಡಿದ್ವಿ. ಅವರು last H K Patil sir ಬೆಂಗ್ಳೂರಿಗೆ ಹೋದ್ವಿ, ಅವರು ನಾಲ್ಕೈದು ಮಂದಿ ಬಂದಿದ್ದರು, ನಾವು ನಾಲ್ಕೈದು ಮಂದಿ ಬೆಂಗ್ಳೂರಿಗೆ ಹೋದಾಗ ಎಚ್ ಕೆ ಪಾಟೀಲ್ ಸರ್ ಏನು ಹೇಳಿದ್ರು, ನಿಮಗೆ ಕಾಂತೋಟನ ಯಾವ್ದಾನ ಇದ್ರಾಗ ನಿಮ್ಗೆ ಹನ್ನೆರಡು ಸಾ ಹನ್ನೆರಡು ನೂರು ಚೌರಸ್ ಫುಟ್ ಸಾವಿರ ಚೌರಸ್ ಫುಟ್ ಜಾಗ ಕೊಡ್ತೀವಿ, ಕಟ್ಟಾಗ ನಿಮ್ಗೆ ಜ ರೊಕ್ಕನೂ ಕೊಟ್ಟು ಸ್ಯಾಂಕ್ಷನ್ ಮಾಡ್ತೀನಿ ಅಂತ ಹೇಳಿದ್ರು. ಆ ಟೈಮ್ನಾಗ ಇವ್ರ ಜಾಗ ಇವ್ರು ಬಿಟ್ಬಿಟ್ರಿ ಆಯಿಷಾ ಮಜೀದ್ ಅವ್ರಿಗೆ ಅಂತ ನಮ್ಗೆ ಹೇಳಿದ್ರು. ಆ ಪ್ರಕಾರ ಅವ್ರು ಏನಂದ್ರೆ ಆಯ್ತು ರೀ, ನಾವು ಮುಂದೆ ಇನ್ನೊಂದು ಇದ್ರಾಗ ಬಿಟ್ಟು ಕೊಡ್ತೀವಿ ಅಂತ ಮಾತನ್ನು ಕೊಟ್ಟಿದ್ರು. ಯಾರು? ನಮಾಜಿ ಅವ್ರ ಅಧ್ಯಕ್ಷರು. ಹ್ಞೂ
ಈಗ ಕಾಗದ ಪತ್ರಗಳೆಲ್ಲ ಅಂಜುಮನ್ ಆ, ಕ ಸಂಸ್ಥೆ ಹೆಸರಲ್ಲಿ ಅಂತ ಇದಾವೆ ಅಂತ ಹೇಳಿ ಮೊನ್ನೆ ನಮಗೆ ಪ್ರೆಸ್ ಮೀಟಲ್ಲಿ ಕೇಳಿ ಬಂದಿತ್ತು.
ಹೌದು, ಅವ್ರ ತಾಬನ ಅದಾವ್ರಿ. ಹ್ಞೂ ಹ್ಞೂ
ಅದರ ಜೊತೆ <clears throat> Anjuman committee ಆ, ಬಿಟ್ಕೊಡೋಕ್ಕಿಂತ ಮುಂಚೆ ನಿಮ್ಮಲ್ಲಿ ಆ, ಆಯಿಷಾ ಮಸೂದಿ ಅನ್ನೋದು ಏನಾರ ದಾಖಲೆಗಳು ನಿಮ್ಮಲ್ಲಿ ಇದ್ವಾ?
ನಮ್ಮ ಹತ್ರ ದಾಖಲೆ ಇಲ್ರಿ, ಅವ್ರ ಕಡೆನೇ ಇದಾವೆಲ್ಲ. ಆದ್ರೆ ಏನು ಅಂಜುಮನ್ದ ಹೆಸರು ಪೂರ ನಮ್ಮ ಎಸ್ ಎಂ ಕೃಷ್ಣ ಆಯಿಷಾ ಮಸ್ಜಿದ್ ಏನೈತಿಲ್ರಿ, ಆ ಪ್ರಕಾರ ಪೂರ ನಮ್ಮ ಪೇಪರ್ಸ್ ಅಲ್ಲೇ ಇದ್ವು.
ಹ್ಮ್
ಅವ್ರು ಏನ್ ಮಾಡ್ಯಾರ, ಈ ಡೈರೆಕ್ಟ್ ನಮ್ಮ ಅಂಜುಮನ್ದ ಆಸ್ತಿ ಅಂತ ಈಗ ಅವ್ರ ಅನ್ನಕತ್ತಾರ. ಇದು ಅಂಜುಮನ್ ಆಸ್ತಿ ಅಲ್ರಿ, ಇದು ಎಸ್ ಎಂ ಕೃಷ್ಣ ನಗರದ ಆಯಿಷಾ ಮಸ್ಜಿದ್ ಆಸ್ತಿ, ಇದು ನಮ್ಮ ನಮಗೆ ಬಿಟ್ಟು ಕೊಡ್ತೀವಿ ಅಂತ ಅವರು ಮಾತು ಕೊಟ್ಟಾರ. ಯಾರು? ಹಿಂದಲ ಅಧ್ಯಕ್ಷರೀಗ.
ಈಗ ಏನು ಒಂದು ಎಚ್ ಕೆ ಪಾಟೀಲ್ ಅವರ ಒಂದು ಹಾಗೂ ನಿಮ್ಮ ಯೂಸ- ಯೂಸುಫ್ ನಮಾಜಿ ಅವರ ಜೊತೆಯಲ್ಲಿ ಒಂದು ಚರ್ಚೆ ಆಗಿತ್ತು, ಬಿಟ್ಟು ಕೊಡ್ತೀನಿ ಅಂತಂದೇಳಿ.
ಹಾ ಚರ್ಚೆ ಆಗೈತಿ ಬೆಂಗಳೂರು, ಬೆಂಗಳೂರಲ್ಲಿ ಆಗೈತಿ.
ಆ ಪ್ರಕಾರ ಏನಾರ ಒಂದು ಕಾಗದ ಮಾಡ್ಕೊಂಡ್ರ ನೀವು?
ಇಲ್ರಿ, ಇಲ್ಲ, ಇನ್ನೂ ಇಲ್ಲ.
ಇನ್ನೂ ಇಲ್ಲ.
ಬಿಟ್ಟು ಕೊಡ್ತೀನಿ ನ್ಯಾಲ್ಗಿ ಕೊಟ್ಟಾರಿ ಅವರು, ಬಿಡಬೇಕಂತ ಅವರು ಕಂಡೀಷನ್ ಮಾಡ್ಯಾರ.
ಹಾ
ಯಾರೇ ನಮ್ಮ ಎಚ್ ಕೆ ಪಾಟೀಲ್ ಸರ್ ಏನು ಹೇಳ್ಯಾರಲ್ಲ, ಬಿಟ್ಟ ಕೊಡ್ಬೇಕು ನೀವು ಎಷ್ಟೊತ್ತಿದ್ರು ಅವ್ರ ಜಾಗ ಅವರು, ನೀವು ನೀವು ಒಂದ ಮತ್ತೆ ಸಮಾಜದಾಗ ಗುದ್ದಾಡ್ಕೊಂಡು ಹೋಗ್ಬೇಡ್ರಿ, ನಿಮಗೆ ಎಷ್ಟು ಬೇಕು ಜಾಗ ನಾ ಕೊಡಿಸ್ತೀನಿ ಕೊಡ್ತೀನಿ, ಮುಂದೆ ಕಟ್ಟಕ್ಕೂ ಜಾಗ ದುಡ್ಡನ್ನು ಸ್ಯಾಂಕ್ಷನ್ ಮಾಡ್ತೇನೆ ಅಂತ ಹೇಳಿದ್ರು. ಆ ಟೈಮ್ ನಾವು ಅದಕ್ಕೆ ನಾವು ಒಪ್ಕೊಂಡು ಏನು ಮಾಡಿದ್ವಿ, ಬಂದ್ವಿ. ಈ ಮಾತಿನ ಪ್ರಕಾರ ನಡೀತಾರ ನಾವು ಇದ್ವಿ ರೀ. ಹಂಗಾಗಿ ಎಲೆಕ್ಷನ್ ಮತ್ತೆ ಚಾಲೂ ಆಯ್ತು. ಆ ಎಲೆಕ್ಷನ್ ಸಂಬಂಧ ನಮ್ದು ಏನೈತಿ ನೋಡ್ರಿ, ಈಗ ಎಲ್ಲ ಮುಂದೆ ಯಾರ ಈಗ ಎಲೆಕ್ಷನ್ ನಲ್ವತ್ತೊಂದು ಜನ ನಿಂತಾರಲ್ರಿ, ಎಲ್ಲರಿಗೂ ನಾವು ಅದನ್ನ ಸಲಹೆ ಕೊಡಕತ್ತೀವಿ. ನೀವು ಯಾರ ಗೆಲ್ರಿ, ಈ ಆಸ್ತಿ ನಮ್ದು ಎಸ್ ಎಂ ಕೃಷ್ಣನಗರ್ ಆಯಿಷಾ ಮಸ್ಜಿದ್ ಟ್ರಸ್ಟಿಂದು ಬಿಟ್ಟು ಕೊಡ್ಬೇಕಂತ ನಾವು ಮಾತು ಕೊಟ್ಟಿವಿ. ಅವರೆಲ್ಲರೂ ನಮ್ಗೊಟ್ಟು ಮಾತು ತೊಗೊಂಡ ಹೋಗ್ಯಾರ. ಈಗ ಎಲ್ಲರೂ ಎಲೆಕ್ಷನ್ಗೆ ನಾಳೆ ಇಪ್ಪತ್ತೆಂಟು ಬರೋ ಇಪ್ಪತ್ತೆಂಟನೇ ತಾರೀಕಿಗೆ ವೋಟಿಂಗ್ ಐತಿ. ಅವತ್ತು ಯಾರು ಗೆಲ್ತಾರ ಯಾರಿಲ್ಲ ಬಂದಾಗ ಅವರೆಲ್ಲ ಸಮಾಜದ ನಾವು ನಿಮ್ಗೆ ಒಳ್ಳೇದು ಮಾಡ್ತೀವಿ, ನಿಮ್ಗೆ ಬಿಟ್ಟು ಕೊಡ್ತೀವಿ ಅಂತ ಎಲ್ಲರೂ ಮಾತು ತೊಗೊಂಡಾರ್ರಿ. ಅದಕ್ಕೇನೈತಲ್ರಿ, ಅದಕ್ಕೆ ನಮಾಜವ್ರ ಜೋಡಿ ಮಾತಾಗಿದ್ದೈತಿ. ಮತ್ತು ನಮ್ಮ ಯಾರು ಅವರು ಒಂದು ನಾಲ್ಕೈದು ಜನ ಬಂದಿದ್ರು ಬೆಂಗಳೂರಿಗೆ, ಅವ್ರ ಜೋಡಿ ಎಲ್ಲ ಮಾತಾದಾಗ ಎಚ್ ಕೆ ಪಾಟೀಲ್ ಸರ್ ನಮ್ಗೆ ಹೇಳಿದ್ರು.
ಅಲ್ಲ, ಇವಾಗ ಈಗ ಬೋರ್ಡ್ ಎಲ್ಲ ಚೇಂಜ್ ಮಾಡಿದ್ರಿ, ಮಸೀದ್ ಆಯಿ ಆಯಿಷಾ ಮಸೀದ್ ಅಂತ ಮಾಡಿದ್ರಿ.
ಹ್ಞೂ ಆಯುಷ ಅಂತ ಮಾಡಿದ್ರು. ಹೌದು
ಇದಕ್ಕೆ ಏನಾದರೂ ಈಗ ಅಧ್ಯಕ್ಷರಿಗೆ ಏನು ಅಂಜುಮನ್ ಈಗ ಇನ್ನೂ ಅವರು ಅಧ್ಯಕ್ಷರು ಅದಾರೆ ಇಪ್ಪತ್ತೆಂಟರ ತನ, ಅವ್ರಿಗೆ ಏನಾದರೂ ನೀವು ಹೇಳಿದ್ರೆ ನಾವು ಬೋರ್ಡ್ ತೆಗಿತೀವಿ, ಹೆಸರು ಚೇಂಜ್ ಮಾಡ್ಕೊಂತೀವಿ, ಆಫೀಸ್ ನಮ್ಮ ಕಬ್ಜಾ ತಗೊಂತೀವಿ ಅಂತಂದು ಹೇಳಿ ನೀವು?
ಹೌದು. ಇಲ್ಲ ಹೇಳಿಲ್ಲ ನಮಗೆ ಅಲ್ಲ ಹೇಳೋ ಅವಶ್ಯಕತೆನೇ ಇಲ್ಲಲ್ರಿ.
ಇಲ್ಲ. ಹಾ
ಈಗ ನಾವು ಬಿಟ್ಟು ಕೊಡ್ತೀವಿ ಮಾತಾಗೈತಲ್ಲ, ಮುಗೀತು.
ಹಾ
ಈಗ ಎಲೆಕ್ಷನ್ ಇನ್ನೊಂದು ಎರಡು ಮೂರು ದಿನದಾಗ ಎಲೆಕ್ಷನ್ ಆತಂದ್ರ ನಮ್ಮ ಪರ ನಾವು ಮಾಡ್ತೀವಿ. ಈಗ ಅವ್ರು ಯಾರಾದರೂ ಗೆಲ್ಲಿ, ಈಗ ಹನ್ನೊಂದು ಜನ ಗೆದ್ದಂದ್ರೆ ಈಗ ನಮ್ಮ ನಮ್ಮ ಟ್ರಸ್ಟ್ ನಮ್ಮ ಮಾಡ್ಕೊಡ್ತೀವಿ ಅಂತ ಎಲ್ಲರೂ ಮಾತು ತೊಗೊಂಡಾರ್ರಿ.
ಅದೇ
ಹ್ಮ್ ಹ್ಮ್
ನಮ್ಮ
ಪ್ರ ಅದೇ ಮಾತಿನ ಪ್ರಕಾರ ಒಂದು ಮಾತು ತಿಳಿಸ್ಬೇಕಾಗಿತ್ತಲ್ಲ ನಿಮ್ ತಾವು
ಯಾರು ಇಲ್ರಿ, ತಿಳಿಸೋ ಅವಶ್ಯಕತೆ ಇಲ್ಲಲ್ರಿ.
ತಮ್ಮ ಕಮಿಟಿ ಒಳಗೆ ಏನು ಮಾತುಕತೆ ಆಗಿದೆ ಇದ್ರ ಬಗ್ಗೆ?
ಹಾಂ, ನಮ್ದಾಗ ನಾವು ಮಶೂರ ಮಾಡ್ಕೊಂಡ್ವಿ ಕಮಿಟಿಯವರು, ಈ ರೀತಿ ಮಾಡೋಣ, ಅಲ್ಲಿ ಮುಂದೆ ಯಾರು ಬಂದಂದ್ರೆ ನಾವು ಮಾತಾಡೋದು ಕೆಪಾಸಿಟಿ ಐತಿ, ಮಾತಾಡ್ತೀವಿ ಅನ್ನೋದು ಮಾತನ್ನು ಆಗಿತ್ತು.
ನಿಮ್ಮ ಕಮಿಟಿ ಒಳಗೆ ತಾವು ಮಾತಾಡ್ಕೊಂಡ್ರಿ, ಮಸ್ಜಿದ್ ಆಯಿಷಾ ಕಮಿಟಿಯಿಂದ ಮಾತಾಡ್ಕೊಂಡ್ರೆ ಅಷ್ಟು ಸೇರ್ಕೊಂಡು.
ನಾವು ಹೌದು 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 ರೀ, ಹೌದು ಹೌದು ಮಾಡೀವಿ. ಅದ್ರಾಗ ಏನಿಲ್ರಿ ಸರ, ಈಗ ನಮ್ದು ಒಂದು ವಿಚಾರ ಏನೈತೆ ಅಂದ್ರೆ ಇದು ಈಗಿಂದ ಅಲ್ರಿ, ಈಗ ನಮ್ದೇನು ಈಗ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ವರ್ಷಲಿಂದ ನಮ್ದೇನು ಇದಾಗೈತಿ.
ಈಗ
ಆ ಟೈಮ್ನಾಗ ಇದ್ರು ನಮ್ದು ಯಾವ ರಿಜಿಸ್ಟ್ರೇಷನ್ ಆಗಿದ್ದಿಲ್ಲ ರೀ. ಮಸೂತಿ ಆತು ಮದ್ರಸ ಜಗ ಯಾರು ಜಮಾತಿನೂ ಆರು ಜಮಾತ್ ನಾಲ್ಕು ಜಮಾತಿದ್ದು ಯಾವ ರಿಜಿಸ್ಟ್ರೇಷನ್ ಕೊಟ್ಟಿದ್ದಿಲ್ಲ, ಯಾರು ಮಾಡ್ತಿದ್ದಿಲ್ಲ, ತಾತ್ಕಾಲಿಕ ನಡೆಯಕತ್ತಿದ್ದು.
ಹ್ಮ್
ನಾವು ಬಂದ ಮೇಲೆ ನಾವೆಲ್ಲ ರಿಜಿಸ್ಟರ್ ಮಾಡಿ ಗಟ್ಟಿ ಮಾಡಿ ಇದು ಮಾಡೀವ್ರಿ. ಆದ್ರೆ ನಮ್ದು ವಕ್ಫ್ ಬೋರ್ಡ್ನಾಗ ಯಾವುದು ಇಲ್ರಿ. ವಕ್ಫ್ ಬೋರ್ಡ್ ಅಂಜುಮನ್ ಆಸ್ತಿ ಏನೈತಿ ನೋಡು, ನಮಗೆ ಬಿಟ್ಟು ಕೊಡ್ಬೇಕಂತ ಮಾತಾಗಿದ್ದು. ಎಚ್ ಕೆ ಪಾಟೀಲ್ ಸಾಹೇಬ್ರು ಅದ ಹೇಳಿದ್ರು.
ಅಲ್ರಿ, ಇವಾಗ ಎಷ್ಟು ದಿನ ನೀವು ಹನ್ ಹದಿಮೂರು ವರ್ಷ ತನಕ ಯಾಕೆ ಸೈಲೆಂಟ್ ಆದ್ರಿ?
ಹಾಂ ಹೇಳ್ರಿ. ಯಾವ್ದ್ರಿ?
ಎಷ್ಟು ದಿನ ಇದನ್ನ ಈಗೇನು ಒಂದು ಬೋರ್ಡು ಆಗಿರ್ಬೋದು, ನಿಮ್ದು ಏನು ಆಯಿಷಾ ಮಸೀದ್ ಆಗಿರ್ಬೋದು, ಆ- ಇನ್ನು ಅಂಜುಮನ್ ಆಫೀಸ್ ಆಗಿರ್ಬೋದು, ಇವ ಈಗ ನೀವು ಮಾಡ್ಬೋದಾಗಿತ್ತಲ್ಲ ಅವಾಗ.
ಹಾಂ, ಬಿಟ್ಟು ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ರಿ, ಹೇಳ್ಕೊಂತಾನೆ ಬಂದ್ರಿ.
ಹಾ ಇವಾಗ ಅಂಜುಮನ್ ಚುನಾವಣೆ ನಡೀತಾ ಇದೆ, ಇದು ಒಂದು ಚರ್ಚೆ ಆಗತ್ತ, ಹೌದಲ್ರಿ?
ನಾವು ಯಾವಾಗ ಲಾಸ್ಟ್ ಒಂದು ಹೌದು ಹ್ಞೂ ಹ್ಞೂ
ಇದು ಮುಂಚೆಗೆ ನೀವು ಕೇಳ್ಬೋದಿತ್ತಲ್ಲ, ಕುಂತು ಮಾತಾಡಿ ಬಗೆಹರಿಸಬಹುದಿತ್ತು.
ಅದೇ ಸರ್, ನಾವು ಹದಿಮೂರು ಹತ್ತು ವರ್ಷಲಿಂದ ಮಾಹಿತಿ ಕೇಳಕತ್ತೀವ್ರಿ ಸರ.
ಹಾ ರೀ.
ಪ್ರತಿ ಸಲನು ಎಲ್ಲಾ ಕಡೆನೂ ಮೀಟಿಂಗ್ ಮಾಡೋದು, ಕರೆಯೋದು, ಹೇಳೋದು ಮಾಡ್ತೀವಿ, ಬಿಟ್ಟು ಕೊಡ್ತೀವಿ ಬಿಟ್ಟು ಕೊಡ್ತೀವಿ ಅಂತಾನೆ ಹೇಳ್ತಿದ್ರು.
ಹ್ಮ್
ಲಾಸ್ಟಿಗೆ ಏನಾಯ್ತಂದ್ರೆ ನಾವು ಮರ್ಕಜಿಗೆ ಹೋದ್ರಿ ಹಿರಿಯರ ಕಡೆ ಮಾತಾಡಕ. ಆ ಮರ್ಕಜ್ ಒಳಗೆ ಏನೈತಲ್ಲ, ಅಲ್ಲಿ ಅವ್ರ ಕಮಿಟಿಯವ್ರು ಕರೆದು ನಾವು ಕಮಿಟಿಯವ್ರು ಕುಂತು ಮಾತಾಡ ಬೈಟಕ್ ಮಾತಾಡೋದಾಗ ಅವ್ರು ಏನಂದ್ರು, ಮುಂದೆ ನಾವು ಬಿಟ್ಟು ಕೊಡ್ತೀವಿ, ನಮ್ದಲ್ಲ ಜಾಸ್ತಿ ಅವ್ರದ್ದು ಅಂತನೂ ಅವರು ನಮಾಜಿಯವರು ಹೇಳಿದ್ರು ಆ ಟೈಮ್ನಾಗ.
ಹ್ಮ್ ಹ್ಮ್
ಆ ಟೈಮ್ನಾಗ ಹೇಳಿದಾಗ ನಾವು ಆ ಪ್ರಕಾರ ನಾವು ಮಾಡ್ಕೊಂಡಿವ್ರಿ.
ಇನ್ನೊಂದು ಸೆಕ್ರೆಟರಿ ಅವರೇ, ಈಗ ದಾಖಲೆಗಳು ಆಗುವವರೆಗೂ ಈಗ ತಮ್ಮಲ್ಲಿ ಜೊತೆ ಅಂಜುಮನ್ ಸಂಸ್ಥೆ ಹಾಗೂ ನಿಮ್ಮ ಆಯಿಷಾ ಮಸೂದಿ ಸಂಸ್ಥೆ ಇಬ್ಬರ ಜೊತೆ ಮಾತುಕತೆ ಆಗಿತ್ತು.
ಹಾಂ ಹೇಳ್ರಿ. ಹ್ಞೂ ಹ್ಞೂ ಹ್ಞೂ
ಆ ಇಕ್ಕಟ್ಟೆ ಏನೈತಿ ಬಿಟ್ಕೊಡೋದು ಮಾತಾಗಿತ್ತು.
ಹ್ಞೂ
ಅದು ಮಾತುಕತೆ ಇಕ್ಕಟ್ಟು ಬಿಟ್ಕೊಡೋದಾದ್ರೂ ಈಗ ದಾಖಲೆ ಮಾಡ್ಲಿಕ್ಕೆ ತಾವು ಯಾಕೆ ಬಿಟ್ಕೊಟ್ರಿ ಅವ್ರಿಗೆ?
ಹ್ಞೂ ಯಾವ ದಾಖಲೆ ರೀ?
ಈಗ ಫಾರ್ಮ್ ನಂಬರ್ ತ್ರೀ ನಗರಸಭೆ ಫಾರ್ಮ್ ನಂಬರ್ ತ್ರೀ ಮಾಡಿದಾರ.
ಹ್ಞೂ ಅವ್ರು ನಮಗೆ ಹೇಳಲಾರ್ದ ಮಾಡ್ಕೊಂಡಾರ್ರಿ.
ಹಾ, ಅದು ಇದೇ ನಮಗೆ.
ನಮ್ಮ ಸಮಸ್ಯೆ ಅಲ್ಲೇ ಅಲ್ಲ.
ಹಾ
ಈಗ ನಮಗೊಂದು ಮಾತು ಹೇಳ್ಬೇಕಾದ್ರೆ ನಾವು ಕಮಿಟರ್ ನಾವು ಇದೀವಿ ಇಲ್ಲಿ ಆಯಿಷಾ ಇಲ್ಲಿ ಎಸ್ ಎಂ ಕೃಷ್ಣ ಅನ್ನೋ ಸಾರ್ವಜನಿಕರು ಏನು ಆರೋಗ್ಯ ಮಾತು ಇನ್ನು ಮೂರು ಮಸೂತಿಯರು ಎಲ್ಲರೂ ಕೂಡಿ ನಮ್ಮ ಮುಂದೆ ಹೇಳ್ಬೇಕಿತ್ತು. ಈಗ ಅಂಜುಮನ್ ತಾವ ಮಾಡ್ಕೊಂಡಿವಪ್ಪ, ಆಮೇಲೆ ಮುಂದೆ ನಿಮ್ಗೆ ಏನಾರು ಬಿಟ್ಟು ಕೊಡ್ತು ಅಂತ ಹೇಳಿದ್ರೆ ನಮಗೊಂದು ಭರೋಸೆ ಉಳಿತಿತ್ತು. ಅದು ಹೇಳಾರ್ದ ಮಾಡ್ಕೊಂಡಿದ್ದಕ್ಕೆ ಈಗ ನಾವು ಸ್ವಲ್ಪ ನಾವು ಎಚ್ಚರಿಕೆಗೊಂಡಿವಿ ಅನ್ನೋದು ನಮ್ಮದು ಒಂದು ಅಭಿಪ್ರಾಯ ಸರ್.
ಹ್ಮ್ ಸರಿ, ನಿಮ್ಮ ಹೆಸರು ಹೇಳ್ರಿ.
ಶಾಮೀರ್ ಸಾಬ್ ನರಗೊಂದು, ಆಯಿಷಾ ಮಸೀದ್ ಪ್ರಧಾನ ಕಾರ್ಯದರ್ಶಿ.
ಎಸ್. ಹ್ಞೂ.
ಹಾ ವೀಕ್ಷಕರೇ, ಈಗ ನಾವು ಮ- ಆ, ಆಯಿಷಾ ಮಸೂದಿಯ ಸೆಕ್ರೆಟರಿ.
ಶಾಮೀರ್.
ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. ಇವತ್ತಿನ ದಿವಸ ಗುರುವಾರ, ಏನು ಮುಂಜಾನೆ ನಮ್ಮದೇನು ಅಂಜುಮನ್ನ ಎ ಇಸ್ಲಾಂ ಗದಗ ಬೆಟಗೇರಿಯ ಕಾರ್ಯಾಲಯ ಏನು ನಮ್ಮ ಎಸ್ ಎಂ ಕೃಷ್ಣನಗರದಲ್ಲಿ ಇತ್ತು, ಆ ಕಾರ್ಯಾಲಯವನ್ನು ಎಲ್ಲ ಅಲ್ಲಿ ಇರುವಂಥ ಎಚ್ ಕೆ ಪಾಟೀಲ್ ಸಾಹೇಬರು ಹಾಗೆ ಎಲ್ಲರೂ ಏನು ಆ ಕಾರ್ಯಾಲಯಕ್ಕೆ ಒಂದು ಅಡಿಗಾಲ ಸಮಾರಂಭ ಮಾಡಿದರು. ಆ ಆ ಕಲ್ಲನ್ನು ಹೊಡೆದು, ಆ ಆಫೀಸ್ ಚಾವಿಯನ್ನು ಮುರಿದು, ಎಲ್ಲವನ್ನು ಮುರಿದು ಅದ್ರ ಮ್ಯಾಗ ಆಯಿಷಾ ಮಸೀದ್ ಅಂತ ಹೇಳಿ ಬರೆದಿದ್ದಾರೆ. ಇದರಿಗಿಂತ ಮುಂಚೆ ಎಚ್ ಕೆ ಪಾಟೀಲ್ ಸಾಹೇಬರು ಅವ್ರಿಗೆ ನಮ್ಗೆ ಕರೆದಿದ್ರು. ಕರೆದು ಏನೈತಿ ಆ ಆಯಿಷಾ ಮಸೀದಿಗೆ ಜಾಗ ಕೊಡಾಕ ಬರುತ್ತಾನೆ ಅಂತ ಕೇಳಿದ ಮ್ಯಾಗ ನಾವು ಹೇಳಿದ್ವಿ, ಇಲ್ಲ ಸಾಹೇಬ್ರ, ಆ ವಕಫ್ ಆಸ್ತಿ ಅದು, ಆ ಆ ಜಾಗದ ಮ್ಯಾಗ ನಮ್ಮ ಕಮಿಟಿ ರಿಜಿಸ್ಟರ್ ಐತಿ, ಅದಕ್ಕೆ ನಾವು ಅಲ್ಲಿ ಆಫೀಸ್ ಕಟ್ಟಿವಿ ಅಂತೇಳಿ ನಾವು ಸಾಹೇಬ್ರಿಗೆ ಹೇಳಿದ್ವಿ. ಇಲ್ಲ ಅವ್ರಿಗೆ ಏನು ಬಿಟ್ಟು ಕೊಡ್ಬೇಕಂತ ಏನು ಮಾಡ್ಬೇಕಂತ ಅವ್ರು ಕೇಳಿದ ಮ್ಯಾಗ ನಾವು ಹೇಳಿದ್ವಿ ಅವ್ರಿಗೆ, ಇಲ್ಲ ಸಾಹೇಬ್ರ, ಆ ಅಂಜುಮನ್ಗೆ ಒಂದು ನಮ್ಮ ಜಾಗ ಅವರು ಏನರ ಆಯಿಷಾ ಮಸೂತಿ ಹೆಸರ್ಲಿಂದ ತೊಗೊಂಡು ಅವ್ರಿಗೇನಾರ ನಮ್ಗೆ ಕೊಡಿದ್ರೆ ಕೊಟ್ರೆ ಆ ಎರಡು ಆಸ್ತಿ ವಕಫ್ದಾಗ ಹಾಕೋ, ಅದು ಮರ್ಜ್ ಮಾಡಿ ನಮ್ಗೆ ತೊಗೊಳಕ್ ಬರುತ್ತೆ ಅಂಥೇಳಿ ನಾವು ಸಾಹೇಬ್ರ ಜೋಡಿ ಮಾತಾಡಿದ್ವಿ. ಆ ಪ್ರಕಾರ ಮಾತಾಗಿತ್ತು, ಯಾವುದೂ ಲೇಖಿ ಇಲ್ಲ, ಏನಿಲ್ಲ, ಯಾವುದೂ ಅವ್ರು ಮಾತು ಕೊಟ್ಟಿದ್ದಿಲ್ಲ. ಇವ್ರು ಏನೈತಿ ವಕಫ್ ಆಫೀಸರ್ಗೆ ನಾವು ಕ ಏನ ಒಂದು ಮೆಂಬರ್ಶಿಪ್ ಮಾಡಾಕತ್ತಿದ್ರು ಅಂಜುಮನು, ಅವಾಗ ನಾವು ಏನೈತಿ ವಕಫ್ ಆಫೀಸರ್ ಕೈಯಾಗ ಅವು ಚಾವಿ ಕೊಟ್ಟು ಬಿಟ್ವಿ. ಆ ವಕಫ್ ವಕಫ್ ಆಫೀಸರ್ಗೂ ತಿಳಿಸ್ಲಾರ್ದೆ, ಯಾರಿಗೂ ಹೇಳಾರ್ದೆ ಡೈರೆಕ್ಟ್ ಹೋಗಿ ಆ ಚಾವಿ ಮುರಿದು ಅಲ್ಲಿ ನಮ್ಮ ಕಂಪ್ಯೂಟರ್ ಇದ್ವು, ಹೊಸ ಚೇರ್ಗಳಿದ್ವು, ಇನ್ನು ಆಮೇಲೆ ಏನು ಅಡಗಾಲ ಸಮಾರಂಭ ಮಾಡಿದ್ದ ಆ ಕಲ್ಲು ಗಿಲ್ಲು ಎಲ್ಲ ಹೊಡೆದಾರ. ಹೊಡೆದು ಅದಕ್ಕೆ ಭಾಳ ಹಾನಿ ಮಾಡ್ಯಾರ.
ಆ ಅಲ್ಲಿ ಇರುವಂಥ ನಮ್ಮ ಅಂಜುಮನ್ ಎಲ್ಲ ಕಾಗದ ಪತ್ರ ಇದ್ವು, ಆ ಕಾಗದ ಪತ್ರ ಎಲ್ಲನೂ ಅಲ್ಲಿ ತಗೋ ತಕ್ಕೊಂಡು ಹೋಗ್ಯಾರ. ಅದಕ್ಕೆ ನಾವು ವಕಫ್ ಆಫೀಸರ್ಗೆ ಹೋಗಿ ಅವ್ರು ನಾವು ಹೇಳಿ ಬಂದೀವಿ, ಅದ್ರ ಏನೈತಿ ಇದು ಮಾಡಿ, ಯಾಕಂದ್ರೆ ನಾವು ಅವ್ರ ಕಬ್ಜಾ ಕೊಟ್ಟಿದ್ವಿ, ಅದು ಅದು ಏನೈತಿ ಅದ್ರ ಬಗ್ಗೆ ನೀವು ಎನ್ಕ್ವೈರಿ ಮಾಡಿ ಅಂತ ಹೇಳಿ ಬಂದೀವಿ. ಆ ಪ್ರಕಾರ ನಮ್ಗೆ ಆಫೀಸರ ಮಾಡ್ತೀನಿ ಅಂತ ಹೇಳ್ಯಾರ.
ಇವಾಗ ಈ ತಿಂಗಳ ಇಪ್ಪತ್ತೆಂಟು ತಾರೀಕು ತನಕ ಚುನಾವಣೆ ನಡೀತಾ ಇದೆ, ಅಂಜುಮನ್ ಚುನಾವಣೆ ನಡೀತಾ ಇದೆ.
ಹೌದು ಹೌದು,
ಈಗ ಅಲ್ಲಿ ತನಕ ನೀವೇ ಅಧ್ಯಕ್ಷರಾಗಿರ್ತೀರಿ. ಅದಕ್ಕೆ ನಿಮ್ಗೆ ಒಂದು ಮಾತು ತಿಳಿಸಿಲ್ಲ ಅಲ್ಲಿರೋರು ಈಗ?
ನಮ್ಗೆ ಏನೂ ತಿಳಿಸಿಲ್ಲ, ನಮ್ಮ ನಜರ್ದಾಗೂ ಇಲ್ಲ, ಅದು ನಮ್ಗೆ ಗೊತ್ತೂ ಇಲ್ಲ.
ಹ್ಮ್ ಹ್ಮ್ ಏಕಾಏಕಿ ಇದು ಮಾಡಿದ್ದಾರೆ.
ಏಕಾಏಕಿ ಬಂದು ನಿನ್ನೆಲ್ಲ ಒಡೆದು ಮುರಿದು ಚಾವಿ ಮುರಿದು ಅದೆಲ್ಲ ಅಲ್ಲಿ ಎಲ್ಲ ಕಂಪ್ಯೂಟರ್ ಅದಾವ ಎಲ್ಲ ಅದು ಧ್ವಂಸ ಮಾಡ್ಯಾರ. ಏನೇನು ಎಲ್ಲ ಅದಕ್ಕೆ ಭಾಳ ಹಾನಿ ಮಾಡ್ಯಾರ.
ಅಲ್ಲೇನ ದುಡ್ಡು ಗಿಡ್ಡು ಏನಾದರೂ ಇಟ್ಟಿದ್ರ?
ದುಡ್ಡು ಏನಿದ್ದು ದುಡ್ಡು ಏನಿದ್ದಿಲ್ಲ. ಅಂಜುಮನ್ ಪೇಪರ್ಸ್ ಇದ್ವು ಅಲ್ಲಿ, ಎಲ್ಲ ಡಾಕ್ಯುಮೆಂಟ್ಸ್ ಜಗತ್ತು ನಮ್ಗೆ ಏನದ ಎಲ್ಲ ಡಾಕ್ಯುಮೆಂಟ್ಸ್ ಇದ್ವು.
ಈಗ ಅಧಿಕಾರಿಗಳಿಗೆ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಿ?
ಅಧಿಕಾರಿಗೆ ನಾವು ಹೋಗಿ ಕಂಪ್ಲೇಂಟ್ ಮಾಡೀವಿ, ಅಧಿಕಾರಿಗೆ ನಾವು ಹೇಳಿ ಬಂದೀವಿ. ಆ ಪ್ರಕಾರ ಅವ್ರು ಆ್ಯಕ್ಷನ್ ತೊಗೊಂತೀನಿ ಅಂತ ಹೇಳ್ಯಾರ.
ಹ್ಮ್
ಆಮೇಲೆ ಅದು ಏನೈತಿ ವಕಫ್ ಆಸ್ತಿ ಆಸ್ತಿ ಅದು ಆ ಆಸ್ತಿಗೆ ಅವರ ಮಾಲಕರು, ನಮ್ಗೆ ಅದು ಮ್ಯಾನೇಜ್ಮೆಂಟ್ ಮಾಡಕ್ಕೆ ಕೊಟ್ಟಿದ್ರು.
ಹ್ಮ್
ಆ ಪ್ರಕಾರ ನಾವು ಚಾವಿನೂ ಆಫೀಸರ್ಗೆ ಹಾಕಿ ಕೊಟ್ಟಿವಿ. ಆಫೀಸರ್ ಅವರು ಅದಕ್ಕೆ ನಿಜವಾದ ತನಿಖೆ ಮಾಡ್ಲಿಕ್ಕಂದ್ರೆ ಇದ್ರಾಗ ಆಫೀಸರನು ಮಿಲಾಪ್ ಅದಾನ ಅಂತ ಹೇಳಿ ನಾವು ಮುಂದೆ ದೊಡ್ಡ ಹೋರಾಟ ಮಾಡ್ತೀವಿ ಅಂತ.
ಇವಾಗ ಅಲ್ಲಿರೋರು ಆ ಮಸೀದಿಗೆ ಏನೊಂದು ಸಂಬಂಧಪಟ್ಟವರು, ಇಲ್ಲ ನಮ್ಮದೇ ಇದು, ಯಾರು ಬರ್ತಾರೆ ಬರಲಿ, ಕೇಳ್ತೀವಿ ನೋಡ್ತೀವಿ, ನಮ್ಮದೇ ಐತಿದು, ಮುಂಚೆ ಒಂದು ಬೇರೆ ಒಂದು ಕಮಿಟಿಗೆ ಅವರು ಅಡಿಪಾಯ ಮಾಡಿದ್ರು, ಆಮೇಲೆ ಇವರು ನಮ್ಮ ಅವರ ಒಂದು ಮಾತಾಡಿಕೊಂಡು ನಾವು ಕೊಟ್ಟಿದ್ವಿ, ಈಗ ಅಂಜುಮನ್ ಮುಗಿಯೋ ತನಕ ಅಷ್ಟೇ ಕೊಟ್ಟಿದ್ದೀವಿ ಅವರಿಗೆ, ಅದಾದ ನಂತರ ನಮಗೆ ಕೊಡಬೇಕು ಅಂತಂದೇಳಿ ಮಾತಾಗಿತ್ತು, ಅದ್ರ ಪ್ರಕಾರ ನಾವು ತೊಗೊಂಡಿವಿ ಅಂತ ಹೇಳ್ತಾರೆ ಅಲ್ಲಿರೋರು.
ಅಲ್ಲಿ ಸಂವಿಧಾನಿಕವಾಗಿ ನಾವು ಅದೀವಲ್ಲಿ, ಯಾರ್ದು ಏನೂ ಇದು ಇಲ್ಲ. ಆಮೇಲೆ ಅವ್ರಿಗೆ ನಾವು ಕೇಳೋದು, ಅವ್ರು ಕೇಳಿ ಆಫೀಸ್ ಕೊಡ್ಸೋದು ಸಂಬಂಧ ಇಲ್ಲ. ಯಾಕಂದ್ರೆ ಅವ್ರ ಸಂಬಂಧ ಇಲ್ಲ, ಅವರು ಅವ್ರು ಎದಕ್ಕೂ ಸಂಬಂಧ ಇಲ್ದವ್ರು ನಾವು ಹೆಂಗೆ ಅವ್ರು ಕೇಳಕ್ಕೆ ಬರುತ್ತೆ? ಆ ಆಸ್ತಿ ಅಂಜುಮಂದು ಅದ್ರ ಮ್ಯಾಗ ಅಂಜುಮಂದು ಇದು ಆಗೈತಿ ರಿಜಿಸ್ಟರ್, ಮತ್ತು ಅವ್ರು ನಾವು ಹೆಂಗೆ ಕೇಳಿ ಕಟ್ಬೇಕು? ನಮ್ಮ ಜಗದಾಗ ನಾವು ಆಫೀಸ್ ಕಟ್ಟೀವಿ
ಈಗ ತಮ್ಮ ಅಂಜುಮನ್ ಕಮಿಟಿ, ಅಂಜುಮನ್ ಸಂಸ್ಥೆ ಆದ ನಂತರ ಅವರು ತಮ್ಮ ನಡುವೆ ಮಾತುಕತೆ ಆಗಿರುತ್ತದೆ ಅನ್ನೋ ಮಾತು ನಮಗೆ ಹೇಳಿದ್ದಾರೆ. ಏನಂತಂದರೆ, ಜೊತೆಯಲ್ಲಿ ಇಬ್ಬರು ಮಾತುಕತೆ ಮುಗಿಸ್ಕೊಂಡು ನಮ್ಮ ಇಬ್ಬರು ನಡುವೆ ಒಂದು ಲೇಖಿ ಪತ್ರ ಮಾಡ್ಕೊಂಡಿದ್ದೀವಿ, ಆ ಪತ್ರ ಅವರಲ್ಲಿದೆ. ಅದರಲ್ಲಿ ಅಂಜುಮನ್ ಸಂಸ್ಥೆ ಇರುವವರೆಗೂ ಅಷ್ಟೇ ನಾವು ಬಳ ಬಳಕೆ ಮಾಡ್ಕೊತೀವಿ, ಅದರ ನಂತರ ನಾವು ನಮ್ಮ ಸಂಸ್ಥೆಯಿಂದ ಬಳಸುವಂಥ ಪ್ರಾಪರ್ಟಿ ನಿಮ್ಗೆ ಬಿಟ್ಟು ಕೊಡ್ತೀವಿ ಅನ್ನೋ ಮಾತು ನಮಗೆ ಬಹಿರಂಗವಾಗಿ ತಿಳಿಸಿದ್ದಾರೆ ಅವರು.
ಅಂತ ಏನೂ ಲೇಖಿ ಇಲ್ಲ ನಮ್ಮ ಕಡೆ. ಆಮೇಲೆ ಅವರು ನಮ್ಮದು ಕೂಡಿ ನಾವು ಏನೂ ಲೇಖಿ ಮಾಡ್ಕೊಂಡಿಲ್ಲ ಅಲ್ರಿ.
ಮೂವತ್ತು ನಲ್ವತ್ತು ಮೂವತ್ತು ಮೂವತ್ತೈದು ವರ್ಷದ ಹಿಂದಲ್ದು ಇದು ಅಂಜುಮನ್ ಜಾಗ. ಆ ಜಾಗಕ್ಕೆ ನಾ ಬಂದು ಬಂದಿದ್ದು ನಾವು ಏಳು ಎಂಟು ವರ್ಷದಾಗ ಅವ್ರಿಗೆ ನಾ ಏನು ಬರ್ದು ಕೊಡಕ್ಕೆ ಬರುತ್ತೆ? ಆ ವಕಫಿನ ಆಸ್ತಿ ನಾವು ಯಾರಿಗಾರು ಬರ್ದು ಕೊಡಕ್ಕೆ ಬರುತ್ತೇನೆ? ನಮ್ಗೆ ಮ್ಯಾನೇಜ್ ಮಾಡಕ್ಕೆ ಕೊಟ್ಟಿದ್ರು ನಮ್ಮ ಸಂಸ್ಥಾದ ಆಸ್ತಿ ನಾವು ಮ್ಯಾನೇಜ್ ಮಾಡೀವಿ, ನಮ್ದು ಏನು ಕೆಲಸ ಐತಿ ನಾವು ಮಾಡೀವಿ. ನಾವು ಯಾರಿಗೂ ಬರ್ದು ಕೊಡಕ್ಕೆ ಹೆಂಗೆ ಬರುತ್ತೆ? ನಾವು ಹೇಳಕ್ಕೆ ಏನು ಬರುತ್ತೆ? ನಾವು ಹೇಳಿದಲ್ಲ ಹಿಂದೆ ನಿಮ್ಗೆ ಹೇಳಿಲ್ಲ ಸಾಹೇಬ್, ಎಚ್ ಕೆ ಪಾಟೀಲ್ ಸಾಹೇಬ್ ಜೋಡಿ ಮಾತಾಗಿದ್ದು ಹೇಳಿ ನಿಮ್ಗೆ, ಆ ಪ್ರಕಾರ ಅಷ್ಟೇ ಮಾತಾಗಿದ್ದು.
ಈ ತಮ್ಮಲ್ಲಿ ಇರುವಂಥ ದಾಖಲೆಗಳು ಆ, ಆ, ಅಂಜುಮನ್ ಸಂಸ್ಥೆಯ ಆಫೀಸಿಗೆ ಇರುವಂಥ ದಾಖಲೆಗಳು ಜೊತೆಯಲ್ಲಿ ನಗರಸಭೆ ಫಾರ್ಮ್ ನಂಬರ್ ತ್ರೀ ಅದನ್ನು ಕೂಡ ಅವರಿಗೆ ಯಾವುದೇ ತರದಂತ ಗಮನಕ್ಕೆ ತರಲಿಲ್ಲ, ನಮಗೆ ಅವರು ಒಳಗಿಂದೊಳಗೆ ಮಾಡ್ಕೊಂಡಿದಾರ ಅನ್ನೋದು ಆರೋಪ ನಿಮ್ಮ ಮೇಲೆ ಮಾಡ್ತಾ ಇದ್ದಾರೆ.
ಅಲ್ರಿ, ಅವ್ರ ಅಂಜುಮನ್ ಪೇ ಡಾಕ್ಯುಮೆಂಟ್ಸ್ ನಮ್ಮ ಕಡೆ ಇದ್ಮೇಲೆ ಫಾರ್ ನಂಬರ್ ತ್ರೀ ನಮ್ಮ ಹೆಸರಲ್ಲಿ ಇದ್ಮೇಲೆ ಫಾರ್ ನಂಬರ್ ತ್ರೀ ನಾವು ಯಾರಿಗೆ ಯಾಕೆ ಕೇಳ್ಬೇಕು? ನಮ್ಮ ಸಂಸ್ಥಾದು ಫಾರ್ ನಂಬರ್ ತ್ರೀ ನಮ್ಮ ಸಂಸ್ಥಾ ತೊಗೊಂಡು ನಾವು ಮಾಡೀವಿ. ನಮ್ಗೇನ ಅದಕ್ಕೆ ನಮ್ಗೆ ನಮ್ಮ ಕಬ್ಜಾದಾಗ ಇರಾಕ ಅಳತಿ ಮಾಡಿಸಿ ಎಷ್ಟು ಜಾಗ ನಮ್ಗೆ ಆಶ್ರಯ ಸಮಿತಿಯಿಂದ ಟರಾವ್ ಆಗಿತ್ತು, ಆ ಜಾಗಕ್ಕೆ ನಾವು ನಮ್ಮ ಕಬ್ಜಾ ಮಾಡ್ಕೊಂಡು ಆಮೇಲೆ ಆ ಜಾಗದ ಮ್ಯಾಗ ನಗರಸಭೆಯಿಂದ ರೊಕ್ಕ ಸ್ಯಾಂಕ್ಷನ್ ಮಾಡಿ ಮತ್ತು ಕಂಪೌಂಡ್ ಕಟ್ಸೀವಿ, ಬೋರ್ ಹಾಕ್ಸೀವಿ, ಎಲ್ಲ ಮಾಡೀವಿ. ಮತ್ತು ನಾವು ಯಾರಿಗೆ ಯಾಕೆ ಕೇಳ್ಬೇಕು? ನಾವು ನಮ್ಮ ಜಾಗದಾಗ ನಾವು ಯಾರು ಕೇಳೋದು ಅಧಿಕಾರ ಇಲ್ಲ. ಇವ್ರು ಇದು ಮಾಡಿದ್ದು ತಪ್ಪು, ಇದಕ್ಕೆ ಕಠಿಣವಾದ ಆಕ್ಷನ್ ವಕಫ್ ಆಫೀಸರ್ ತಗೋಬೇಕು. ಅಕಸ್ಮಾತ್ ತಗೋಲಿಕ್ಕಂದ್ರೆ ವಕಫ್ ಆಫೀಸರು ಇವ್ರು ಮಿಲಾಪಾಗಿ ಇದು ಮಾಡಾಕತ್ತಾರ ಅಂತ ಹೇಳಿ ನಾವು ಮುಂದೆ ಬರೋ ನಮ್ಗೇನು ಮುಂದೆ ಬರಾಕತ್ತಾರಲ್ಲ, ಇಲೆಕ್ಷನ್ ಆದ್ಮೇಲೆ ಜನ ಏನು ಅಧ್ಯಕ್ಷರು ಏನು ಆರ್ಷ್ ಬರಾಕತ್ತಾರ, ಅವ್ರಿಗೆ ನಮ್ಗೆ ಕುಂದ್ರಾಕ ಜಾಗ ಎಲ್ಲೈತಿ? ಎಲ್ಲಿ ಜಾಗನೇ ಇಲ್ಲ ನಮ್ಗೆ. ಇದೇ ಒಂದು ನಮ್ಗೆ ಕಾರ್ಯಾಲಯ ಇರೋದು. ಇದನ್ನು ಕಟ್ಸಿದ್ದು ಅವ್ರ ಕಡೆ ಕಟ್ಸೋ ಮುಂದೂ ಅವ್ರು ಯಾರು ನಮ್ಗೆ ಬಂದು ಕೇಳಿಲ್ಲ, ಕಟ್ಸಿದ ಮ್ಯಾಗು ಯಾರು ಏನು ಕೇಳಿಲ್ಲ. ಆಮೇಲೆ ಆ ಅಂಜು ಇದು ಆಯಿಷಾ ಮಸ್ ಮಸೂತಿನೂ ನಮ್ಮ ಜಾಗದಾಗ ಐತಿ, ನಾವು ಯಾರಿಗೆ ಯಾಕೆ ಕೇಳ್ಬೇಕು?
ಎಸ್, ನಾಮ್ ಬೋಲೋ, ಹೆಸರು ಹೇಳ್ರಿ.
ಮೊಹಮ್ಮದ್ ಯೂಸುಫ್ ನಮಾಜಿ, ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷ.
ನಾಮ್ ಬೋಲೋ.
ಉಮರ್ ಫಾರೂಕ್ ಹುಬ್ಬಳ್ಳಿ.
ಹ್ಮ್ ಎಸ್.
ಅಸ್ಸಲಾಮ್ ಅಲೈಕುಮ್. ಎಲ್ಲ ಗದಗ ಬೆಟಗೇರಿ ಜನತೆಗೆ ಏನು ಇವತ್ತ ಹೇಳಪಡಿಸೋದು ಅಂತ ಏನಂತಂದ್ರೆ, ಈ ಅಂಜುಮನ್ ಇಸ್ಲಾಂ ಗದಗ ಬೆಟಗೇರಿ ಪ್ರಾಪರ್ಟಿ ನಂಬರ್ ಎಂಟುನೂರ ಅರವತ್ತಾರು, ಆಶ್ರಯ ಕಾಲೋನಿ, ಎಸ್ ಎಂ ಕೃಷ್ಣ ನಗರ ಅಂತ ಹೇಳಿ ಇದು ನಮ್ಮಲ್ಲಿ ಯಾ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಐದಕ್ಕೆ ನಮ್ಮ ಹತ್ರ ರಿಜಿಸ್ಟರ್ ಆಗೈತೆ. ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ನೋಡ್ಬೋದು ನೀವು ಬೇಕಿದ್ರೆ. ಇಲ್ಲಿ ಅದ ನಂಬರಿಂದ ನಮಗೆ ಇದು ಪೌರಾಯುಕ್ತರಿಂದ ಇದು ಫಾರಂ ನಂಬರ್ ಮೂರೂ ಇದೆ.
ಫಾರಂ
ಕ್ಲಿಯರ್ ಕಟ್ ಆಗಿ ಕೆಳಗಡೆ ನೋಡಿ, ಕ್ಲಿಯರ್ ಕಟ್ ಆಗಿದೆ ಇದು. ಇಂಥ ಹೊತ್ತಿನಲ್ಲಿ ಈಗ ಮ ನಿನ್ನೆ ಏನಾಗೈತೆ ಅಂದರೆ, ಆಯಿಷಾ ಮಸೀದ್ ಅವರು ಬಂದು ಅದನ್ನು ಏನು ಆ, ಅದು ಅಂಜುಮನ್ ಆಫೀಸ್ ಅಂತಿತ್ತು, ಅದರಲ್ಲಿ ಅದನ್ನು ತೆಗೆದು ಅದಕ್ಕೆ ಆಯಿಷಾ ಮಸೀದ್ ಅಂತ ಮಾಡಿದ್ದಾರೆ ಅಂತ ಹೇಳಿ ನಮಗೆ ಅಲ್ಲಿ ಕಂಪ್ಲೇಂಟ್ ಅದು ಬಂದಿತ್ತು. ಅದಕ್ಕೆ ಅದ್ರ ಸಂಬಂಧ ನಾನು ಅಲ್ಲಿ ಹೋಗಿದ್ದೆ. ಹೋಗಿ ನೋಡಿದೆ. ನೋಡಿ ಅದನ್ನು ಹೊರಗಿಂತ್ರ ಅದು ಏನು ಫೌಂಡೇಶನ್ ಸ್ಟೋನ್ ಏನಿತ್ತು ಅದನ್ನು ಅದು ತಾನೇ ಕಿತ್ತು ಬಿದ್ದೈತ್ರಿ ಅಂತಂದು ಹೇಳಿದ್ರು. ಅದು ಹೊರಗಡೆ ಇಟ್ಟಿದ್ರು ಅದನ್ನು. ಅದು ಅದರಲ್ಲಿ ಯಾವುದೇ ಏನು ಎರಡು ಪೀಸ್ ಇತ್ತು ಅದು. ಅದನ್ನು ತೆಗೆದು ನಾನು ಒಳಗೆ ಇಟ್ಟಿದ್ದು ಬಂದಿದ್ದೇನೆ. ಆಮೇಲೆ ಒಳಗಿಂದ ಸಾಮಾನು ಆ್ಯಸ್ it ಹೆಂಗಿದಾವೆ ಹಂಗೆ ಇದಾವು. ಆಮೇಲೆ ಒಳಗೆ ಯಾವುದು ಏನು ಇದು ಮಾಡಿಲ್ಲ, ಸಾಮಾನುಗಳನ್ನ ಡಿಸ್ಟ್ರಾಕ್ಟ್ ಮಾಡಿಲ್ಲ. ಆಮೇಲೆ ವ- ಅವ್ರಿಗೆ ನಾನು ಕುಂದಿರ್ಸಿ ಮಾತಾಡಿದೆ. ಮಾತಾಡಿ ಇದು ನಿಮ್ದು ಪ್ರಾಪರ್ಟಿ ಬರೋದಿಲ್ಲ, ಆ್ಯಸ್ ಪರ್ ನಾವು ರೆಕಾರ್ಡ್ಸ್ ನೋಡಬೇಕಾದ್ರೆ ಅಂಜುಮನದು ಬರ್ತದೆ, ನೀವು ಏನೋ ಮಾಡೋದಿದ್ರು ನಮಗೆ ಕೇಳಿ ಮಾಡಬೇಕಿತ್ತು. ಯಾಕಂದರೆ ಈಗ ಫುಲ್ಲು ಹಿಂದಿನ ಕಮಿಟಿನೂ ಇಲ್ಲ, ಎಲೆಕ್ಷನ್ ನಡೀತಿದೆ. ಅದಕ್ಕೆ ಎಲೆಕ್ಷನ್ ಆಫೀಸರ್ ನಾನೇ ಇದ್ದೇನೆ, ಅದಕ್ಕೇನು ನನ್ನ ಹತ್ರನೇ ನೀವು ಏನೋ ಮಾಡೋದಿತ್ತಂದ್ರೂ ನಾನು ಕೇಳಿ ಮಾಡಿರಿ ಅಂತ ನಾನು ಅವ್ರಿಗೆ ಮನವರಿಕೆ ಮಾಡಿದ ಮೇಲೆ ಅವರು ನನ್ನ ನನ್ನ ಹತ್ರ ಎರಡು ದಿನ ಅದು ಕೇಳಿದ್ದಾರೆ. ಈಗ ಎರಡು ದಿನದಲ್ಲಿ ನಾವು ಅದನ್ನು ಏನೈತಿ ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಆ, ಅದೇ ನಿಮಗೆ ಹೇಳೋಣ ಅಂತಂದೇಳಿ ನಿಮಗೆ ಎಲ್ಲ ಸಾರ್ವಜನಿಕರಿಗೆ ಅದನ್ನು ಒಂದು ಮನವರಿಕೆ ಇರಲಿ ಅಂತಂದೇಳಿ ನಾನು ಇದನ್ನು ಕರೆಸಿ ನಿಮ್ಗೆ ಹೇಳ್ತೀನಿ ಸರ್.
ಇವಾಗ ಏನು ಒಂದು ಆ ಆಫೀಸ್ನ ಇದು ಮಾಡಿ ಶಿಲಾನ್ಯಾಸ ಬೋರ್ಡು ಎಲ್ಲ ಹೊಡೆದು ಅಂಜುಮನ್ ಅಂತಂದೇಳಿ ಹೆಸರು ತೆಗೆದು ಇದು ಮಾಡಿದ್ದಾರೆ.
ಎಸ್. ಹ್ಞೂ ಹ್ಞೂ Yes sir.
ಅದ್ರ ಬಗ್ಗೆ ಏನಾದರೂ ಪೊಲೀಸ್ ಕಂಪ್ಲೇಂಟ್ ಏನಾದರೂ ಮಾಡಿದ್ರೆ ನೀವು?
ಇಲ್ಲ ಸರ್, ಯಾಕಂದ್ರೆ ಅಲ್ಲೇ ನಾನು ನಾನು ಹೋದಾಗ ಏನಾಗಿತ್ತಂದ್ರೆ ಆ ಸಿಮೆಂಟಿಂದ ಅದು ಕಿತ್ತಿ ಕಿತ್ತಿತ್ತು. ಸಿಮೆಂಟ್ ಅದು ಕಿತ್ತಿ ಅದನ್ನ ಆ, ಆ, ಕಲ್ಲು ಹೊರಗಿಟ್ಟಿದ್ರು ಸರ್. ಅದನ್ನ ಆ, ಅದನ್ನ ಆ್ಯಸ್ it is ನಾವು ಕುಂದಿರ್ಸ್ಬೋದು.
ಹ್ಞೂ
ಅದು ಅದನ್ನು ಹೊಡೆದಿಲ್ಲ ಅಂತಂದ್ರೆ ನನಗೆ ಅನ್ಸುತ್ತೆ.
ಹ್ಞೂ ಹ್ಞೂ
ಹೊಡೆದಿದ್ದಿದ್ರೆ ಅದನ್ನ ಆ, ಇದಾಗ್ತಿತ್ತು, ಪೀಸ್ ಪೀಸ್ ಇರ್ತಿತ್ತು.
ಇಲ್ಲ, ಹೊಡೆದೈತ್ರಿ, ನಮ್ಮ ಕಡೆ ಐತಿ, ವಿಡಿಯೋ ಕೂಡ ಐತಿ.
ಹೌದಾ?
ಹ್ಞೂ
ಹಾಂ ಹಾಂ ಅದು ನಾನು ಹೇಳಿ ಬಂದಿದ್ದೀನಿ ಸರ್ ಅವ್ರಿಗೆ, ಅವ್ರು ಒಪ್ಕೊಂಡಿದ್ದಾರೆ, ಅದು ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಈಗ ನೀವು ಒಬ್ಬರು ಚುನಾವಣೆ ಅಧಿಕಾರಿ, ಇದೇ ವಾರದಲ್ಲಿ ಚುನಾವಣೆ ನಡೀತಿದೆ.
ಎಸ್ ಸರ್. ಹ್ಞೂ Yes sir.
ಚುನಾವಣೆ ಅಧಿಕಾರಿಯಾಗಿ ಒಂದು ನಿಮ್ಗೆ ಈಗ ಏನದು ಒಂದು ಅಂಜುಮನ್ ಆಫೀಸು ಕೀ ನಿಮ್ಮ ಕಡೆ ಬಂದಿದೆ.
ಹ್ಞೂ ಹ್ಞೂ ಹೌದು ಸರ್.
ಈಗ ಅಭ್ಯರ್ಥಿಗಳು ನಲವತ್ತೊಂದು ಅಭ್ಯರ್ಥಿಗಳು ಪ್ರಚಾರದಲ್ಲಿ ತೊಡಗಿದ್ದಾರೆ.
ಹ್ಞೂ ಹ್ಞೂ
ಈ ಪ್ರಚಾರ ತೊಡಗಿದಲ್ಲಿ ಮತ್ತು ಅಂಜುಮನ್ ಆಫೀಸು ನಿಮ್ಮ ತಾವೇ ಇದ್ದಲ್ಲಿ ನೀವು ಅವರಿಗೆ ಪ್ರಚಾರಕ್ಕಂತಂದ್ರೆ ಯಾಕೆ ನೀವು ನಿಮ್ಮ ಆಫೀಸ್ ಅಂಜುಮನ್ ಆಫೀಸನ್ನು ಬಳಸಿದ್ರಿ?
ಹ್ಞೂ ಹ್ಞೂ
ನಿನ್ನೆ ಕೂಡ ನಡೆದಿದೆ ಪ್ರಚಾರಕ್ಕೆ, ಆ ಆಫೀಸಲ್ಲಿ ಕುಂತು ಸನ್ಮಾನ ಅವೆಲ್ಲ ಈ ಥರ ಮಾಡ್ತಾ ಇದ್ದಾರೆ.
ಪ್ರಚಾರಕ್ಕೆ ಹೌದಾ ಸರ್? ಹ್ಞೂ ಹ್ಞೂ ಹ್ಞೂ
ಏನು ನಿಮ್ಗೆ ಮತ್ತು ಅವ್ರಿಗೆ ಏನಾದರೂ ಹೊಂದಾಣಿಕೆ ಇದೆಯಾ?
ಇಲ್ಲ, ನನಗೆ ನ ಇಲ್ಲ ಸರ್, ಆ್ಯಕ್ಚುಲಿ ನನ್ನ ನನ್ನ ಗಮನಕ್ಕೆ ಅದು ಇಲ್ಲ. ನಾನು ಹೋದಾಗ ಅವ್ರು ಏನಂತಿದ್ರು, ನಾವು ಟ್ಯೂಷನ್ ಆಮೇಲೆ ಮದರ್ಸಾ ನಡೆಸ್ತೀವಿ ಅಂತ ಹೇಳಿದರು.
ಹ್ಞೂ
ಅದು ಅದರ ಪ್ರಕಾರ ಅದು ಬೋರ್ಡು, ಅದು ಏನು ಎಜುಕೇಷನ್ ಸಾಮಗ್ರಿಗಳು ಏನು ಬೇಕೋ ಅದೆಲ್ಲ ಇತ್ತು. ಅದನ್ನು ನಾನು ನೋಡಿದೆ ಸರ್. ಈ ಅದನ್ನು ನಾನು ಹೇಳಿ ಬಂದೇನೆ. ಈಗ ಅದೇನೈತೆ ಎಲೆಕ್ಷನ್ ಮುಗಿಯೋ ಮಟ್ಟ ಹೊಸ ಕಮಿಟಿ ಹಾಕಿ ಆ, ಆಯ್ಕೆ ಆಗಿ ಬರೋ ಮಟ್ಟ ಅದು ಯ- ಯಥಾಸ್ಥಿತಿ ಕಾಪಾಡ್ಕೊಳ್ರಿ ಅಂತ ಹೇಳಿದೆ ಸರ್. ಅದರ ಪ್ರಕಾರ ಹ್ಞೂ ಅಂತ ಹೇಳಿದೆ.
ಹ್ಞೂ ಹ್ಞೂ ಅಲ್ಲ, ಈಗ ಅಭ್ಯರ್ಥಿಗಳು ಪ್ರಚಾರ ತೊಡಗದಲ್ಲಿ ಮತ್ತು ಅಲ್ಲಿ ಆ ಥರ ನೀವು ಕೊಡೋದು ತಪ್ಪಲ್ವಾ?
ಇಲ್ಲ, ನಮ್ದೇನು ಪರ್ಮಿಷನ್ ತೊಗೊಂಡಿಲ್ಲ ಸರ್.
ಹಾಂ ಹಾಂ
ನಮ್ಮ ನಮ್ಮ ಗಮನಕ್ಕೂ ಇಲ್ಲ ಅದು. ನಾನು ಹೋಗಿ ಗಮನಕ್ಕಿಲ್ಲ ಸರ್.
ಗಮನಕ್ಕಿಲ್ಲ. ಈಗೆಲ್ಲ ಮತ್ತು ನಿನ್ನೆಲ್ಲ ಫೋಟೋ ವಿಡಿಯೋ ಎಲ್ಲ ಬಂದಿದ್ದವು, ಮತ್ತು ಅದ್ರ ಬಗ್ಗೆ ನೀವೇನು ಕ್ರಮ ತಗೊಂತೀರಿ?
ಹ್ಞೂ ಹ್ಞೂ ಈಗ ಅದ ನಾನು ಹೇಳಿ ಬಂದಿದ್ದೀನಿ ಸರ್ ಅವ್ರಿಗೆ.
ಅಲ್ಲ, ಈಗ ಆಗಿದ್ದು ಈಗ ಇನ್ನು ಮುಂದೆ ಆಗಬಾರ್ದು ಅಂತ ಹೇಳಿ ಬಂದಿರಿ, ಈಗ ಆಗಿದ್ದಕ್ಕೆ ಏನು ಕ್ರಮ ತಗೊಂತೀರಿ?
ಹ್ಞೂ ಹೌದು.
ಈಗ ಅದು ನಾನು ಅವ್ರಿಗೆ ಕರೆಸಿ ಮಾತಾಡ್ತೀನಿ ಸರ್. ಏನು ಬೇಕಂದ್ರೆ ನಾನು ಶೋಕಾಸ್ ನೋಟಿಸ್ ಅಂತ ಕೊಡ್ತೀನಿ. ಕೊಟ್ಟು ಅದ್ರ ಅದ್ರ ಪ್ರಕಾರ ಏನೈತೆ ಮುಂದಿನ ಕ್ರಮ ಮಾಡ್ತೀನಿ.
ಓಕೆ.